ನಮಸ್ತೆ ಗೆಳೆಯರೆ, ನಾವು ಹಾಸನಿಂದ SHREE MARUTHI FIBRE DOORS ಅಂತ ಹೇಳಿ ಚಂದ್ರಪಟ್ಟಣ ಸ್ಪರ್ಶ ಹಾಸ್ಪಿಟಲ್ಗೆ ಡೋರ್ಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಪ್ರೊವೈಡ್ ಮಾಡಿರೋದ್ರಿಂದ customer review ತೊಗೊಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಕಸ್ಟಮರ್ ಹೆಂಗೆ ರಿವ್ಯೂ ಕೊಡ್ತಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ನಮಸ್ತೆ, ಹಾಸನದಿಂದ SHREE MARUTHI FIBRE DOORS ಅಂತ ಹೇಳ್ಬಿಟ್ಟು ನಮ್ಮದು ಡೋರ್ ಫ್ಯಾಕ್ಟ್ರಿ ಇದೆ. ಇಲ್ಲೇನಂದರೆ ಚಂದ್ರಪಟ್ಟಣ ಸ್ಪರ್ಶ ಹಾಸ್ಪಿಟಲ್ಗೆ ಯಾಕೆ ನಾವು ಡೋರ್ನ ಪ್ರೊವೈಡ್ ಮಾಡಿದ್ದು ಕೊಟ್ಟಿದ್ದು, ಸರಿಂದ ನಾವು ಡೋರ್ನ ಕೊಟ್ಟಿರೋದ್ರಿಂದ ಸರಿಂದ ನಾವು ರಿವ್ಯೂ ತೊಗೊತಾ ಇದ್ದೀವಿ. ಸರ್, ಡೋರ್ ಕ್ವಾಲಿಟಿ ಹೇಗಿದೆ, ಫಿನಿಶಿಂಗ್ ಹೇಗಿದೆ?
ಸರ್, ಡೋರ್ ಕ್ವಾಲಿಟಿ ಫಸ್ಟ್ ನಾವು ನಿಮ್ಮ ಹತ್ರ ಪರ್ಚೇಸ್ ಮಾಡಿದ್ದೀವಿ. ಕ್ವಾಲಿಟಿ ವೈಸು ನಿಮ್ಮದು ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ನಿಮ್ಮ ಹತ್ರನೇ ಬಂದು ನಿಮ್ಮದೇ ಮೆಟೀರಿಯಲ್ ಬೇಕು ಅಂತ ಹೇಳಿ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದೇ ಹಾಕ್ಸಿರೋದು ಸರ್.
ಸರ್, ಫಿಟ್ಟಿಂಗು ನಮ್ಮ ಲೇಬರ್ಗಳೇ ಆಗಲಿ ಫಿಟ್ಟಿಂಗ್ಗಳು ಮಾಡಿಕೊಟ್ರು.
ಸರ್, ಇವನ್
ನಿಮ್ಗೇನಾರು ತೊಂದರೆ ಗಿಂದರೆ ಮಾಡೋದು, ಹಿಂಸೆ ಕೊಡೋದು ಏನೂ ಮಾಡಿಲ್ಲ ಅಲ್ಲ?
ಯಾರೂ ಇಲ್ಲ ಸರ್. ನಿಮ್ಮ ಕಾರ್ಪೆಂಟ್ರು ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಷನ್ ಮಾಡಿ ನಮ್ದು ಏನು ಇದೆ, ನಮ್ದು ಏನಿಲ್ಲ, ನಾವು ಈ ಥರ ಬೇಕು, ಹಿಂಗೆ ಹಿಂಗೆ ಬೇಕು ಅಂತ ಹೇಳಿದ್ದಕ್ಕೆ ಆಯ್ತು ಸರ್, ಓಕೆ ಸರ್ ಅಂತ ಹೇಳ್ಬಿಟ್ಟೆ. ನಿಮ್ಮ ಕಾರ್ಪೆಂಟ್ರು ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲನೂ ನಮ್ಮನ್ನ ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ.
ಸರ್,
ಪ್ಲಸ್ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಂಗೆ ನೀವು ಕೊಟ್ಟಿದ್ದೀರಾ.
ಫಿಟ್ಟಿಂಗ್ ಎಲ್ಲ ನೀಟಾಗಿ ಬಂದಿದೆಯಲ್ಲ ಸರ್?
ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಬಂದಿದೆ ಸರ್, ನೀಟಾಗಿ ಬಂದಿದೆ.
ಸರ್, ನಿಮಗೆ ನೀವು ಫೇಸ್ ಮಾಡಿದ್ದೇನೆಂದರೆ ಮಾಮೂಲಿ ರೆಗ್ಯುಲರ್ ಬರೋದು 7 ಅಡಿ ಡೋರ್ ಬರುತ್ತೆ, ನಿಮ್ಮದು ಒಂದು 8 ಅಡಿ ಇದೆ.
ಹೌದು, ಖಂಡಿತ.
8 ಅಡಿಗೂ ಕೂಡ ನಾನು ಆಲ್ಟ್ರ್ ಮಾಡಿಬಿಟ್ಟು ನಿಮಗೆ ಡೋರ್ ನಾನು ಮಾಡಿಕೊಟ್ಟಿದ್ದೀನಿ.
ಹೌದು
ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ವ ಸರ್?
ಸರ್, 100% ಇದೆ. ನೀವು ಹೇಳಿದ ಟೈಮಿಂದ ಕರೆಕ್ಟ್ ಟೈಮ್ ತೊಗೊಂಡು ನೀವೇನು ಹೇಳಿದ್ರಿ ಆ ಟೈಮಿಗೆ ನೀವು ಡೆಲಿವರಿ ಕೊಟ್ಟಿದ್ದೀರಾ, ಆ ಕ್ವಾಲಿಟಿನೂ ಕೊಟ್ಟಿದ್ದೀರಾ. Satisfied sir.
Thank you sir.
ಖಂಡಿತ ನಾವು ಬೇರೆಯವರಿಗೆ refer ಮಾಡ್ತೀವಿ, 100% ರೆಫರ್ ಮಾಡ್ತೀವಿ.
Next ನೀವು ಯಾರು ಇದ್ದರೆ ರೆಫರ್ ಮಾಡಿ ನಮಗೇ. ಮತ್ತು ನಿಮ್ಮದೇ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದ್ದರೆ ಅದಕ್ಕೂ ಕೂಡ ನಮ್ಮ ಹತ್ರ ಡೋರ್ ತೊಗೊಳ್ಳಿ ಸರ್.
ನಾವು ನಿಮ್ಮ SHREE MARUTHI DOORS ಬಿಟ್ಟರೆ ನಾವು ಇನ್ನೆಲ್ಲೂ ಹೋಗಲ್ಲ ಸರ್.
ನಮ್ಮ ಮಾರುತಿ.